ಎಣ್ಣೆ ಹೊಡೆಯೋರು, ಎಣ್ಣೆ ಹೊಡಿದೇ ಇದ್ದವರು ಬ್ರೈನ್ ಪಕ್ಕಕ್ಕಿಟ್ಟು ನೋಡಿದ್ರೆ, ಎಣ್ಣೆ ಹೊಡೆಯೋರು ಬ್ರೈನ್ದು ಗ್ರೂವ್ ಮಧ್ಯದಲ್ಲಿರೋ ಗ್ಯಾಪು ಹೇಗೆ ಸುಕ್ಕುಗಟ್ಟಿದೆ ನೋಡಿ. National Institute of Alcohol Abuse ಹೇಳತ್ತೆ, ಗಂಡಸರು ವಾರದಲ್ಲಿ ಹದಿನೈದು ಡ್ರಿಂಕ್, ಹೆಂಗಸರು ಎಂಟು ಡ್ರಿಂಕ್ ಮೇಲೆ ಕುಡಿದ್ರೆ ಅವರಿಗೆ ಹೆವಿ ಡ್ರಿಂಕರ್ಸ್ ಅಂತ ಹೇಳ್ತಾರೆ. ದೊಡ್ಡ ಮಾತೇನಂದ್ರೆ, ಬ್ರೈನ್ ನಲ್ಲಿ ಮುಂದೆ ಇರುವ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅಲ್ಲಿ ಡಿಸಿಷನ್ ಮೇಕಿಂಗ್, ಜಡ್ಜ್ಮೆಂಟ್ ಇದೆಲ್ಲ ಮಾಡ್ತೀವಿ. ಇದೆಲ್ಲ ಜಾಸ್ತಿ ಎಣ್ಣೆ ಹೊಡೆಯೋರಿಗೆ ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ಹೋಗುತ್ತೆ. ಸಾಕಾಗಿಲ್ವಾ? ಬ್ರೈನ್ ನಲ್ಲಿ ಇಂಪಾರ್ಟೆಂಟ್ ಏರಿಯಾ ಹಿಪ್ಪೋ ಕ್ಯಾಂಪಸ್, ನಮ್ಮ ಮೆಮರಿ ಎಲ್ಲ ಸ್ಟೋರ್ ಆಗೋ ಏರಿಯಾ, ಇದೆಲ್ಲ ಸ್ವಲ್ಪ ಸ್ವಲ್ಪ ರೆಡ್ಯೂಸ್ ಆಗ್ತಾ ಮೆಮರಿ ಲಾಸ್ ಕೂಡ ಆಗುತ್ತೆ. ಸೆರಿಬೆಲ್ಲಮ್ ಡ್ಯಾಮೇಜ್ ಆಗ್ತಾ ಇರುವಾಗ ಅದರಲ್ಲಿರೋ ಎಲ್ಲಾ ಕೋಆರ್ಡಿನೇಷನ್ ಎಲ್ಲ ಅಫೆಕ್ಟ್ ಆಗಿ ಟ್ರೆಮಾರ್ಸ್, ಕೈ ಅಲ್ಲಾಡೋದು, ಮಾತು ಕೊಲಕು ಆಗೋದು, ನಡಿವಾಗ ಅಲ್ಲಾಡ್ಕೊಂಡ್ ನಡೆಯೋದು, ಇದೆಲ್ಲ ನಮಗೆ ಅಫೆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ತಲೆ ಮಾತ್ರ ಅಲ್ಲ, ಹೊಟ್ಟೆ ಆಕಾರ ಕೂಡ ತುಂಬಾ ವ್ಯತ್ಯಾಸ ಇರುತ್ತೆ. ಇದೆಲ್ಲ ಕೇಳಿ ನಿಮ್ಮ ಕುಡಿಯೋ ಕುಡುಕರ್ ಫ್ರೆಂಡ್ಸ್ ಮೇಲೆ ಸ್ವಲ್ಪ ಆದ್ರೂ ಕೇರ್ ಇದ್ರೆ ಮರಿದೆ ಶೇರ್ ಮಾಡಿ. ನಿಮ್ಮ ಲೈಫ್, ಫಿಟ್ನೆಸ್, ಆರೋಗ್ಯ ಸುಧಾರಿಸ್ಕೊಳ್ಳಕ್ಕೆ ಇಂಟ್ರೆಸ್ಟ್ ಇದ್ರೆ ಎಣ್ಣೆ ಅಂತ ಡೈರೆಕ್ಟ್ ಮೆಸೇಜ್ ಮಾಡಿ. ಆನೆಸ್ಟ್ ಆಗಿ ಹೇಳ್ತೀನಿ, ನಾನು ಕೂಡ ಡ್ರಿಂಕ್ ಮಾಡ್ತೀನಿ, ಆದ್ರೆ ಕುಡುಕನಲ್ಲ.